Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ರಂಗನಾಥ್ನ ಮನೆಗೆ ಕರ್ಕೊಂಡು ಬರ್ತಾರೆ. ಮನೆಗೆ ಬಂದಿದ್ದೆ ಬಕೆಟಲ್ಲಿ ನೀರು ತಗೊಂಡು ತಲೆ ಮೇಲೆ ಸುರ್ಕೊಂತಾರೆ. ರವಿ ಇನ್ಮೇಲೆ ನನ್ನ ಪಾಲ್ಗಿಲ್ಲ, ನನ್ನ ಪಾಲ್ಗೆ ಇವತ್ತೇ ಸತ್ತೋದ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಹಾಗೆ ಮೀನಾ ಕೂಡ ಮನೆಗೆ ಬರ್ತಾಳೆ. ಅವಳು ನೋಡಿ ಶಾಂತಿ, ಏಯ್ ನಿನ್ಕೊಳೆ, ಬರ್ಬೇಡ ಅಂತ ಹೇಳಿದ್ರು ಯಾಕೆ ಬಂದೆ ನೀನು? ಮನ್ಸ್ನಲ್ಲೂ ಒಬ್ರಿಗೆ ನೋವು ಮಾಡಬಾರ್ದು ಅಂತ ಅನ್ಕೊಂಡಿರೋ ನನ್ ಗಂಡನ್ನ ಸ್ಟೇಷನ್ ಮೆಟ್ಲು ಹತ್ತಿಸ್ಬಿಟ್ಟಲ್ಲೇ ಅನಿಷ್ಟ. ಈ ಮನೆ ಕಡೆ ತಲೆ ಹಾಕಿ ಕೂಡ ನೀನ್ ಮಲಗ್ಬಾರ್ದು, ಈ ಮನೆಗೂ ನಿನ್ಗೂ ಏನು ಸಂಬಂಧ ಇಲ್ಲ, ಹೋಗ್ಬಿಡು ಅಂತ ಶಾಂತಿ ಹೇಳ್ತಾಳೆ. ಈ ಮಾತ್ನ ನನ್ ಗಂಡನೇ ಹೇಳಿ ಅತ್ತೆ, ಅವಾಗ ನಾನು ಹೋಗ್ತೀನಿ, ಅಲ್ಲಿವರೆಗೂ ನಾನು ಇಲ್ಲೇ ಇರ್ತೀನಿ ಅಂತ ಮೀನಾ ಹೇಳ್ತಾಳೆ. ಹೌದಾ, ಸರಿ ಇರು ಅಂತ ಹೇಳಿ ಸೂರ್ಯಂಗೆ ಶಾಂತಿ ಫೋನ್ ಮಾಡ್ತಾಳೆ. ಅವಳನ್ನ ಸೈಲೆಂಟಾಗಿ ಅಲ್ಲಿಂದ ಜಾಗ ಖಾಲಿ ಮಾಡಕ್ ಹೇಳ್ಬಿಡಮ್ಮ, ಅವಳ ಮುಖ ನೋಡಕ್ಕೂ ನಂಗೆ ಇಷ್ಟ ಇಲ್ಲ, ಅವಳು ನಮ್ಮ ಮನೇಲಿ ಇರಬಾರ್ದಷ್ಟೇ ಅಂತ ಸೂರ್ಯ ಹೇಳ್ತಾನೆ. ಅದನ್ನ ಕೇಳಿ ಮೀನಾಗ್ ತುಂಬಾನೇ ಬೇಜಾರಾಗುತ್ತೆ. ಇವಾಗ ಅವನೇ ಹೇಳಾಯ್ತಲ್ಲ, ಫಸ್ಟು ಈ ಮನೆಯಿಂದ ತೊಲಗು ಅಂತ ಶಾಂತಿ ಹೇಳ್ತಾಳೆ. ಅಲ್ಲಿಂದ ಕಣ್ಣೀರ್ ಹಾಕೊಂಡೆ ಮೀನಾ ಮನೆಯಿಂದ ಈಚೆ ಬರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.